ಅಜ್ಜಿ, ಈ ಪ್ಲೇಸ್ ನೋಡಜ್ಜಿ, ಎಷ್ಟು ಚೆನ್ನಾಗಿದೆ. ಅಲ್ಲಿ ನೋಡಜ್ಜಿ, ಸೂರ್ಯ ಮುಳುಗ್ತಾ ಇರೋದು ಇನ್ನೂ ಸಖತ್ತಾಗಿದೆ. ಹ್ಞೂ ಮಗ್ನೆ, ಚೆನ್ನಾಗಿದೆ. ಅಜ್ಜಿ ಅಜ್ಜಿ, ನಾನು ಇಲ್ಲೇ ಇರ್ತೀನಿ, ಇಲ್ಲೇ ಬಿಟ್ಕೊಳ್ಳಿ ಅಜ್ಜಿ, ನಾನು ಸಿಟಿಗೆ ಹೋಗೋದಿಲ್ಲ. ಅಣ್ಣ, ನಾನು ನಿನ್ ಜೊತೆಗೆ ಇಲ್ಲೇ ಇರ್ತೀನಿ. ಅಜ್ಜ, ಇಲ್ಲೇ ಇದ್ರೆ ಎಷ್ಟು ಖುಷಿಯಾಗಿರ್ಬೋದಲ್ವಾ?
ಇಲ್ಲಿರೋದಕ್ಕಾಗಲ್ವಲ್ಲ ಮಗನೇ, ನಿಮಗೆ ಸ್ಕೂಲ್ ಇದೆಯಲ್ಲ, ಸ್ಕೂಲು ರಜೆ ಸಿಕ್ಕಿದಾಗ ಬರ್ಬೋದಲ್ವಾ?
ದೊಡ್ಡಪ್ಪ ದೊಡ್ಡಪ್ಪ, ನನ್ನನ್ನ ಇಲ್ಲೇ ಸ್ಕೂಲಿಗೆ ಸೇರ್ಸ್ಕೊಳ್ಳಿ. ಮಗನೇ, ನೀನೇನು ಹೇಳ್ತೀಯ? ನಿಮ್ಮ ಅಪ್ಪ ಅಮ್ಮ ಇಲ್ಲಿ ಬಿಡ್ಬೇಕಲ್ಲ ನಿನ್ನನ್ನ. ದೊಡ್ಡಮ್ಮ ದೊಡ್ಡಮ್ಮ, ನಾನು ಇಲ್ಲೇ ಇರ್ತೀನಿ, ನೀವು ಅಮ್ಮನ ಹತ್ರ ಹೇಳಿ. ಅಯ್ಯೋ ಮಗನೇ, ನಾವು ಹೇಳಿದ್ರೆ ನಿಮ್ಮಮ್ಮ ಕೇಳ್ತಾರಾ? ನೀನು ಓದಿ ದೊಡ್ಡ ಆಫೀಸರ್ ಆಗ್ಬೇಕಲ್ವಾ ಮಗನೇ? ಸರಿ, ನನಗೆ ಮನೇಲಿ ಸ್ವಲ್ಪ ಕೆಲಸ ಇದೆ, ಹೋಗ್ತೀನಿ. ನೀವು ಇಲ್ಲೇ ಮಾತಾಡ್ಕೊಂಡಿರಿ, ಹಾಲು ಕಾಯಿಸ್ಬಿಟ್ಟು ಕರಿತೀನಿ. ಬಾ ಮಗನೇ, ಕೂತ್ಕೊಳ್ಳೋಣ. ಅಜ್ಜಿ, ನೀವು ಕೂತ್ಕೊಳ್ಳಿ, ನಾನು ಇಲ್ಲೇ ಸ್ವಲ್ಪ ಹೊತ್ತು ಆಟಾಡ್ಬೇಕು, ನಡೆದಾಡ್ಬೇಕು. ತಯ್ಯ ತಕ ತಯ್ಯ ತಕ, ಕಾಲೇಜಿಗೆ ಬಂದನವ ಹಳ್ಳಿ ಮುಖ, ಜಿಂಗಿ ಚಕ ಜಿಂಗಿ ಚಕ, ಯಾ ಯಾಹೂ ತಯ್ಯ ತಕ. ದೊಡ್ಡಪ್ಪ ದೊಡ್ಡಪ್ಪ, ಒಂದು ಹಾಡು ಹೇಳಿ ದೊಡ್ಡಪ್ಪ.
ನಂಗ ಹಾಡು ಹೇಳೋಕ್ಕೆಲ್ಲ ಬರಲ್ಲ ಮಗನೇ.
ಹೇಳಿ ದೊಡ್ಡಪ್ಪ.
ನಾಚಬೇಡ ನಾರಿ, ನಿನ್ನ ಮಾವ ಬಂದಾನೆ. ನಾಚಬೇಡ ನಾರಿ, ನಿನ್ನ ಮಾವ ಬಂದಾನೆ, ಓಡಿ ಹೋಗಿ ನೋಡು ಬಾರೆ ಏನೇನು ತಂದಾನೆ.
ಮುಂದೆ ಇನ್ನು ಸ್ವಲ್ಪ ಹೇಳಿ ದೊಡ್ಡಪ್ಪ, ಚೆನ್ನಾಗಿದೆ.
ಅಯ್ಯೋ ಮಗನೇ, ನನಗೆ ನೆನಪಾಗ್ತಾ ಇಲ್ಲ, ನೆನಪು ಮಾಡಿಕೊಂಡು ನಾಳೆ ಹೇಳ್ತೀನಿ. ನಿಮ್ಮ ಅಜ್ಜಿಗೆ ಹೇಳು, ಚೆನ್ನಾಗಿರೋ ಹಾಡು ಹೇಳ್ತಾರೆ ಅವ್ರಿಗೆ, ಚೆನ್ನಾಗಿರೋ ಹಾಡುಗಳೆಲ್ಲ ಬರ್ತವೆ.
ಅಜ್ಜಿ, ಹಾಡು ಹೇಳ್ತೀರಾ? ಹಾಡು ನಾಳೆ ಹೇಳ್ತೀನಿ, ಇವಾಗ ನಿಮ್ ದೊಡ್ಡಮ್ಮ ಕರಿತಿದ್ದಾಳೆ, ಹೋಗೋಣ ಬಾ. ದೊಡ್ಡಪ್ಪ ದೊಡ್ಡಪ್ಪ, ನಾವಿಲ್ಲೇ ಇರ್ತೀವಿ.
ಇವಾಗ ಹಾಲು ಕುಡ್ಕೊಂಡು ಬರೋಣ ನಡೀರಿ.
ಸುಧಾ, ಮಕ್ಳಿಗೆಲ್ಲ ಹಾಲು ಕೊಡಮ್ಮ. ಆಯ್ತು ಅತ್ತೆ. ದೊಡ್ಡಮ್ಮ, ನಂಗೆ ಸ್ವಲ್ಪ ಸಾಕು. ದೊಡ್ಡಮ್ಮ, ನಂಗೂ ಅಷ್ಟೇ, ಸ್ವಲ್ಪ ಸಾಕು. ಯಾಕೆ ತಮಣಿ ಆದ್ಯಾ, ಯಾಕೆ ಹಾಲು ಕುಡಿಯಕ್ಕೆ ಇಷ್ಟ ಇಲ್ವಾ? ಇಷ್ಟ ದೊಡ್ಡಮ್ಮ. ಕುಡೀರೋ, ಮನೇಲೂ ಇದೇ ತರ ಮಾಡ್ತೀರಾ. ಸರಿ, ಒಂದೊಂದು ಗ್ಲಾಸ್ ಕುಡೀರಿ. ಆಯ್ತು ದೊಡ್ಡಮ್ಮ. ದೊಡ್ಡಪ್ಪ, ಒಂದು ಕತೆ ಹೇಳಿ ದೊಡ್ಡಪ್ಪ.
ಆಯಿತು ಮಗನೇ. ಒಂದು ಊರಿನಲ್ಲಿ ಒಂದು ನರಿ ವಾಸ ಮಾಡುತ್ತಿತ್ತು. ಆ ನರಿಗೆ ಒಂದು ದಿನ ಹೊಟ್ಟೆ ಹಸಿವು ಆಗುತ್ತಿತ್ತು.
ಅದು ಬೇಲಿಯ ಮೇಲೆ ದ್ರಾಕ್ಷಿಯ ಗೊಂಚಲನ್ನು ನೋಡಿತು.
ಆವಾಗ ಆ ನರಿ ದ್ರಾಕ್ಷಿ ಹತ್ರ ಹೋಗಿ ಮೇಲೆ ಎಗರುತ್ತಿತ್ತು. ಆವಾಗ ನರಿಗೆ ದ್ರಾಕ್ಷಿ ಸಿಗಲೇ ಇಲ್ಲ. ಅದಕ್ಕೆ ನರಿ ಬೇಸರಗೊಂಡು ಹೋಗಿತ್ತು.
ಆ ನರಿಗೆ ದ್ರಾಕ್ಷಿ ಹಣ್ಣು ಸಿಗದೆ ಇರೋದಕ್ಕೆ ಅದೇನು ಹೇಳ್ತು ಗೊತ್ತಾ? ಅಯ್ಯೋ, ಇದು ಹುಳಿ ಹಣ್ಣು, ಇದು ಸಿಹಿ ಇರೋಲ್ಲ ಅಂದ್ಕೊಂಡು ವಾಪಸ್ ಹೋಯ್ತು.
ಈ ಕಥೆಯ ನೀತಿ ಗೊತ್ತಾ ಮಗ?
ಏನ್ ದೊಡ್ಡಪ್ಪ?
ಈ ಕಥೆಯ ನೀತಿ, ಕೈಗೆಟುಕದ ದ್ರಾಕ್ಷಿ ಹುಳಿ.
ವಾವ್, ಎಷ್ಟು ಚೆನ್ನಾಗಿ ಹೇಳಿದ್ರಿ ದೊಡ್ಡಪ್ಪ, ಚೆನ್ನಾಗಿತ್ತು.
ನಾಳೆ ಇನ್ನಷ್ಟು ಕತೆಗಳೊಂದಿಗೆ ಭೇಟಿಯಾಗೋಣ. ನಮಸ್ಕಾರ ಫ್ರೆಂಡ್ಸ್.